ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ನೂರ ಇಪ್ಪತ್ತೊಂದು. ಶಿವ, ಈ ಬೈಕ್ ಮೇಲೆ ನೀನು ನನ್ನನ್ನು ಹಾರಿಸ್ಕೊಂಡು ಹೋಗ್ತಿದ್ದೀಯಾ ಅನ್ನೋ ಫೀಲ್ ಬರ್ತಿದೆ ನನಗೆ ಎಂದ ಶಕ್ತಿ ಅವನ ಹಿಂದೆ ಬೈಕಿನಲ್ಲಿ ಗಟ್ಟಿಯಾಗಿ ಅವನನ್ನು ತಬ್ಬಿ ಕುಳಿತಿದ್ದಳು. ಅವ ಅವಳನ್ನೆಲ್ಲೋ ಕರೆದುಕೊಂಡು ಹೊರಟಿದ್ದನಲ್ಲ ಅವಳಿಗೆ ಗೊತ್ತಿಲ್ಲದ ಜಾಗಕ್ಕೆ. ಹ್ಞೂ, ಆ ಅವಕಾಶ ಇಲ್ವಲ್ಲ ಮೇಡಮ್ ನನಗೆ ಎಂದವ ಖುಷಿಯಾಗಿದ್ದ ಅವಳು ತನಗೆ ಸಿಕ್ಕಿದ್ದಕ್ಕೆ. ಅದಕ್ಕೂ ಹೆಚ್ಚು ಅವಳಿಗೇನೂ ಅಪಾಯ ಆಗಿಲ್ಲವೆಂಬುದು. ಆದರೆ ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳ್ತಿಲ್ಲ ನೀನು. ಇಲ್ಲೇ ಹತ್ತಿರದಲ್ಲಿ ಒಂದು ಬೆಟ್ಟ ಇದೆ, ಅದನ್ನು ನೋಡಿಕೊಂಡು ನಾವು ಮತ್ತೆ ವಾಪಸ್ ಇಲ್ಲಿಗೆ ಬರ್ತೀವಿ. ಇಲ್ಲಿಗೆ ವಾಪಸ್ ಬರೋದಾದರೆ ಬಟ್ಟೆ ಯಾಕೆ? ಕೇಳಿದಳು ತನ್ನ ಬೆನ್ನಿಗೆ ಬ್ಯಾಗ್ ಅಂಟಿ ಕುಳಿತಿದ್ದರಿಂದ. ಗೊತ್ತಾಗುತ್ತೆ ಬಾ ನಿನಗೆ ಎಂದವ ಬೈಕಿನ ವೇಗ ಹೆಚ್ಚಿಸಿದ. ನಲವತ್ತು ನಿಮಿಷದ ದಾರಿಯದು. ಊರ ಹೊರಗಿರುವ ಬೆಟ್ಟ. ಅಲ್ಲಿಗೆ ಕರೆದುಕೊಂಡು ಹೋಗಬೇಕೆನ್ನುವ ಬಯಕೆ ಏನೂ ಇರಲಿಲ್ಲ ಅವನಿಗೆ. ಅವಳ ಜೊತೆ ದಿನ ಕಳೆಯುವ ಸಲುವಾಗಿ ಕರೆದುಕೊಂಡು ಬಂದಿದ್ದ ಅಲ್ಲಿಗೆ. ಬೈಕ್ ಬೆಟ್ಟದ ಕೆಳಗೆ ನಿಲ್ಲಿಸಿ ಬೆನ್ನಿಗೆ ತಂದಿದ್ದ ಬ್ಯಾಗ್ ಹಾಕಿ ಅವಳ ಕೈ ಹಿಡಿದು ಬೆಟ್ಟ ಹತ್ತಿದ ಶಿವ. ಇಲ್ಲಿಗೆ ಕರ್ಕೊಂಡು ಬರಬೇಕು ಅಂತ ಯಾಕೆ ಅನ್ನಿಸ್ತು ನಿನಗೆ? ಅವನ ಕೈ ಹಿಡಿದು ಮೆಟ್ಟಿಲು ಹತ್ತುತ್ತಿದ್ದ ಶಕ್ತಿ ಕೇಳಿದಳು. ನೀನಿಲ್ಲದೆ ನನ್ನ ಜೀವನ ನಿಂತ ನೀರಾಗುತ್ತೆ ಶಕ್ತಿ. ನಿನ್ನನ್ನು ನೋಡದೆ ನೀನು ಯಾವ ಸ್ಥಿತಿಯಲ್ಲಿ ಇದೆಯಾ ಅಂತ ತಿಳಿದೇ ಒದ್ದಾಡಿ ಹೋಗಿದ್ದೆ ನಾನು. ನಿನ್ನ ಜೊತೆ ಏಕಾಂತದಲ್ಲಿ ಸಮಯ ಕಳಿಬೇಕು ಅಂತ ಅನ್ನಿಸ್ತು, ಅದಕ್ಕೆ ಕರ್ಕೊಂಡು ಬಂದೆ. ನನಗೆ ಕಾರ್ಗಿಂತ ಬೈಕ್ ಅಂದರೆ ತುಂಬ ಇಷ್ಟ. ಅಲ್ಲದೆ ನಾವಿಬ್ಬರು ಬೈಕ್ನಲ್ಲಿ ಹೆಚ್ಚು ಓಡಾಡಿಲ್ವಲ್ಲ, ಅದಕ್ಕೆ ಈ ಬೈಕ್ ರೈಡ್ ಎಂದವ ತನ್ನ ಉಡುಗೊರೆಯ ಬಗ್ಗೆ ಸುಳಿವನ್ನು ಕೊಡಲಿಲ್ಲ ಅವಳಿಗೆ. ಹೌದಾ, thank you ಶಿವ ಎಂದ ಶಕ್ತಿ ಅವನ ಕೈ ಹಿಡಿದು ಅವನ ಜೊತೆ ಬೆಟ್ಟ ಹತ್ತಿದಳು ಹಿಡಿದಿದ್ದ ಉಸಿರನ್ನು ಬಿಡುತ್ತಲೇ. ಸುತ್ತಲೂ ಹಸಿರು ಸೀರೆ ಉಟ್ಟಂತೆ ಕಾಣುವ ಪ್ರಕೃತಿ, ಕಣ್ಮುಂದೆಯೇ ತೇಲುವ ಮೋಡಗಳು, ತಂಪಾದ ಗಾಳಿ, ಆ ರಮಣೀಯ ಸೌಂದರ್ಯ ಶಿವನಿಗೆ ಮೊದಲಿಂದಲೂ ಇಷ್ಟ. ಆ ಸುಂದರ ಜಗತ್ತನ್ನು ಬೆಟ್ಟದ ತುದಿಗೆ ನಿಂತು ನೋಡಿದಾಗ ಅವನ ಮನ ತುಂಬಿ ಬಂದಿತ್ತು. ಶಕ್ತಿ, I love you ಎಂದು ಚೀರಿದ ಜೋರಾಗಿ. ಅವನ ಆ ಧ್ವನಿ ಮತ್ತೆ ಪ್ರತಿಧ್ವನಿಸಿತು. ಅವನನ್ನೇ ನೋಡುತ್ತಿದ್ದ ಶಕ್ತಿಯ ಕಣ್ಣರಳಿದವು. ಅವ ಹೇಳಿದ ಪದಗಳು ಅವಳ ಮನವನ್ನು ತಣಿಸಿದ್ದವು. ತಡಮಾಡದೆ ಅವನೆದೆಗೆ ತಲೆಯಿಟ್ಟು ಅಪ್ಪಿದಳು. ಅವಳನ್ನು ಬಳಸಿದವ ಹೇಗಿದೆ ಜಾಗ ಎಂದು ಕೇಳಿದ. ಈ ಜಾಗಕ್ಕಿಂತ ನನಗೆ ನೀನೇ ತುಂಬ ಹಿಡಿಸಿದ್ದು ಶಿವ. ನಿನ್ನ ಬಾಯಿಂದ ಈ ಪದ ಕೇಳೋಕೆ ತುಂಬ ಇಷ್ಟ ನನಗೆ ಎಂದಳು ಅವನನ್ನು ಅಪ್ಪಿಕೊಂಡು. ಈ ಸೊಕ್ಕಿನ ಶಕ್ತಿ ನನ್ನ ಜೀವ ಆಗ್ತಾಳೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಡ್ರಗ್ ಕೇಸ್ ಮುಗಿಸ್ಬೇಕು ಅಂತ ಪ್ರತಿಜ್ಞೆ ಮಾಡಿದ್ದೆ. ಅದಕ್ಕೋಸ್ಕರನೇ ಈ ಊರಿಗೆ ಕಾಲಿಟ್ಟೆ. ಇಲ್ಲಿ ನೀನು ಸಿಕ್ಕದೆ. ನಿನ್ನನ್ನು ಮೊದಲು ನೋಡಿದಾಗ ನಿನ್ನ ಹಠ ನೋಡಿ ನೀನು ಬೇಡ ಅಂತ ಅಂದ್ಕೊಂಡಿದ್ದೆ ನಾನು. ಆದರೆ ನೀನು ಮತ್ತೆ ಮತ್ತೆ ನನ್ನನ್ನು ಸೆಳೆದೆ. ನಿನ್ನ ಮೇಲಿನ ಪ್ರೀತಿ ನನಗೆ ಹೆಚ್ಚಾಗ್ತಾನೇ ಹೋಯಿತು. ಪರಿಸ್ಥಿತಿಗೆ ಕಟ್ಬಿದ್ದು ನಾವಿಬ್ಬರು ಮದುವೆ ಆದಾಗ ಆ ಮದುವೆ ಮದುವೆನೇ ಅಲ್ಲ ಅಂದಿದ್ದೆ ನಾನು. ಆದರೆ ನೀನು ನನ್ನ ಪ್ರೀತಿಸೋ ವಿಷಯ ತಿಳಿದಾಗ ಅಪ್ಪನ ಆಸೆಯಂತೆ ದೇವಸ್ಥಾನದಲ್ಲಿ ತಾಳಿ ಕಟ್ಟಿ ನಿನ್ನನ್ನು ನನ್ನ ಪತ್ನಿಯಾಗಿ ಸ್ವೀಕರಿಸಿದೆ.
ನೀನು ಮೆತ್ತನೆಯ ಹುಡುಗಿ ಅಂತ ನನಗೆ ಯಾವತ್ತೂ ಅನ್ಸಿಲ್ಲ. ಹೆಸರಿಗೆ ತಕ್ಕ ಹಾಗೆ ಶಕ್ತಿನೇ ನೀನು. ಈ ಶಿವನ ಶಕ್ತಿ ನೀನು. ನಾನು ಕುಗ್ಗಿದಾಗ ನನಗೆ ಶಕ್ತಿಯಾಗಿ ನಿಂತಿದ್ದು ನೀನು. ನನ್ನ ತಾಯಿಯನ್ನೇ ದ್ವೇಷಿಸುತ್ತಿದ್ದ ನನಗೆ ತಪ್ಪಿನ ಅರಿವು ಮೂಡಿಸಿದ್ದು ನೀನು. ಹಠಮಾರಿ ನೀನು ಅಂದ್ಕೊಂಡಿದ್ದೆ. ಆದರೆ ಅದೇ ಹಠದಿಂದ ನನ್ನ ತಪ್ಪನ್ನು ತಿದ್ದೋ ಶಕ್ತಿ ಇರೋದು ನಿನ್ನೊಬ್ಬಳಿಗೆ. ಈ ಶಿವನಿಗೆ ಎದುರಾಗಿ ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ದ ನನ್ನ ಊಹೆನ ಸುಳ್ಳು ಮಾಡಿ ನನ್ನ ತಪ್ಪಿಗೆ ಎದುರಾಡೋ ಸಾಹಸ ಮಾಡಿದೋಳು ನೀನು. ನಿನಗೆ ಕಷ್ಟ ಬಂದಾಗಲೂ ಕುಗ್ಗದೆ ಮುನ್ನಡೆಯೋ ಹೆಣ್ಣು ನೀನು. ಎಲ್ಲೋ ಒಂದು ಕ್ಷಣ ನೀನು ಭಾವನೆಗಳಿಗೆ ಮರುಳಾದರೂ ಮತ್ತೆ ನಿನ್ನ ಶಕ್ತಿಯೊಂದಿಗೆ ಪರಿಸ್ಥಿತಿ ನಿಭಾಯಿಸೋ ಬಲ ನಿನ್ನ ಹತ್ರ ಇದೆ ಶಕ್ತಿ. ಚಾಣಾಕ್ಷತನದಿಂದ, ಬಲದಿಂದ ಎಲ್ಲಾನು ಗೆಲ್ಲೋ ಈ ಶಿವನ್ನ ಹಠದಿಂದಾನೇ ಗೆದ್ದುಬಿಟ್ಟೆ ನೀನು. ನಾನು ಅಂದ್ಕೊಂಡಿದ್ದ ಹಾಗೇನೆ ಆ ರಣದೇವನ ಕೋಟೆನ ಒಡೆದು ಹಾಕಿದೆ. ಇನ್ನು ನಾನು ನೀನು ಅಷ್ಟೇ ನನ್ನ ಜೀವನದಲ್ಲಿ ಎಂದವ ಅವಳಿಂದ ಸರಿದು ಅವಳ ಹಣೆಗೆ ಚುಂಬಿಸಿದ. ನಾನು ನಿನ್ನ ಶಕ್ತಿ ಆಗಿರಬಹುದು ಶಿವ, ಆದರೆ ಈ ಶಕ್ತಿಯ ನಂಬಿಕೆ ನೀನು ಈಗ. ನೀನು ನನ್ನ ಜೊತೆ ಇದೀಯಾ ಅನ್ನೋ ನಂಬಿಕೆನೇ ನನಗೆ ಶಕ್ತಿ ಕೊಡೋದು. ಹಣಕ್ಕೆ ಹೆಚ್ಚು ಬೆಲೆ ಕೊಡ್ತಿದ್ದ ನನಗೆ ಪ್ರೀತಿ ಅಂದರೆ ಏನು ಅಂತ ತೋರಿಸ್ಕೊಟ್ಟಿದ್ದು ನೀನು. ಈ ಶಕ್ತಿ ಜೀವನದಲ್ಲಿ ತಾಯಿ ಪ್ರೀತಿ ಪಡಿಲಿಲ್ಲ ಶಿವ, ಆದರೆ ಆ ಪ್ರೀತಿನ ನೀನು ಕೊಟ್ಟಿದ್ದೀಯಾ ನನಗೆ ಎಂದಳು ಅವನ ಕಣ್ಣಲ್ಲಿ ಕಣ್ಣಿಟ್ಟು. ತುಂಬ ಎಮೋಷ್ನಲ್ ಆಗಿಬಿಟ್ವಿ ಅಲ್ವಾ ಎಂದವ ನಕ್ಕ ಅವಳನ್ನು ನೋಡಿ. ಅವಳು ನಕ್ಕಳು ಕಣ್ಣಂಚಿನ ನೀರೊರೆಸಿ. ಇಬ್ಬರೂ ಅಲ್ಲಿಯೇ ಬೆಟ್ಟದ ತುದಿಯಲ್ಲಿ ಎಷ್ಟೋ ಹೊತ್ತು ಮಾತನಾಡುತ್ತಾ ಕುಳಿತರು. ಅವಳ ಕಡೆಗಿದ್ದ ತನ್ನ ಮನದಲ್ಲಿನ ಪ್ರೀತಿಯನ್ನು ಅವ ಮತ್ತೆ ಮತ್ತೆ ಕೇಳಿದ. ಅವನ ಪ್ರೀತಿಯನ್ನೇ ಬಯಸಿದ್ದ ಶಕ್ತಿ ತನ್ನ ಪ್ರೀತಿಯನ್ನು ಹೇಳದೆ ಕಣ್ಣಲ್ಲೇ ತೋರಿಸಿದ್ದಳು. ಮಧ್ಯಾಹ್ನದ ಹೊತ್ತು ಕಳೆದಾಗ ಇಬ್ಬರೂ ಬೆಟ್ಟದಿಂದ ಇಳಿದು ಬಂದು ಹೋಟೆಲ್ ಒಂದರಲ್ಲಿ ಊಟ ಮಾಡಿ ಮತ್ತೆ ಬೈಕ್ ಹತ್ತಿದರು. ಶಿವ ವಾಪಸ್ಸು ಊರಿನ ದಾರಿಯನ್ನೇ ಹಿಡಿದ ಮತ್ತೆ. ಮನೆಗೆ ಹೋಗ್ತಿದೀವಾ ನಾವು? ಕೇಳಿದಳು ದಾರಿ ನೋಡಿ. ಗೊತ್ತಾಗುತ್ತೆ ಬಾ ಎಂದವ ಊರು ತಲುಪಿದಾಗ ಮನೆಯ ದಾರಿ ಬಿಟ್ಟು ಬೇರೆಯ ದಾರಿಗೆ ನಡೆದ. ಮನೆ ದಾರಿ ಅಲ್ವಲ್ಲ ಇದು? ಮನೆ ದಾರಿನೇ ಇದು ಎಂದವನ ಮಾತು ಅವಳಿಗಷ್ಟೇ ಗೊತ್ತು. ನೋ ಶಿವ, ಇದು ಮನೆ ದಾರಿ ಅಲ್ಲ ಎಂದವಳಿಗೆ ಊಹೆ ಮಾಡಲೂ ಅಸಾಧ್ಯ ಅವನ ಯೋಚನೆಯನ್ನು. ಅಬ್ಬಾ ಅದೆಷ್ಟು ಮಾತಾಡ್ತೀಯ ಶಕ್ತಿ ನೀನು ಎನ್ನುತ್ತಾ ಒಂದು ಪುಟ್ಟ ಮನೆಯ ಮುಂದೆ ಬೈಕ್ ನಿಲ್ಲಿಸಿದ. ಇದು ಯಾರ ಮನೆ ಎನ್ನುತ್ತಾ ಬೈಕಿನಿಂದ ಇಳಿದವಳು ಮುಂದಿದ್ದ ಮನೆಯನ್ನೇ ನೋಡುತ್ತಾ ನಿಂತಳು. ನಿನ್ನ ಮನೆ ಎಂದ ಶಿವ ಕೂಡ ಬೈಕಿನಿಂದ ಇಳಿದ. ವಾಟ್, ನನ್ನ ಮನೆನಾ? ಆಶ್ಚರ್ಯದಿಂದ ಕೇಳಿದಳು ಅವನತ್ತ ನೋಡಿ. ಹೌದು ಎಂದವ ತನ್ನ ಜೇಬಿನಲ್ಲಿದ್ದ ಕೀ ತೆಗೆದು ಅವಳ ಮುಂದೆ ಹಿಡಿದ. ಶಿವ ನಿಜವಾಗ್ಲೂ? ಕೇಳಿದವಳ ಆಶ್ಚರ್ಯ ಅವಳ ಕಣ್ಣಲ್ಲಿತ್ತು. ಅವ ಹೌದೆಂಬಂತೆ ಕಣ್ಣಲ್ಲೇ ಹೇಳಿದವ ಅವಳ ತೋಳು ಬಳಸಿ ಮನೆಯ ಗೇಟ್ ತೆಗೆದು ಇದ್ದ ಎರಡು ಮೆಟ್ಟಿಲು ಹತ್ತಿ ಬಂದು ಬಾಗಿಲ ಮುಂದೆ ನಿಂತ. ನಮ್ಮ ಮೊದಲನೇ ಆನಿವರ್ಸರಿಗೆ ನನ್ನ ಕಡೆಯಿಂದ ಈ ಗಿಫ್ಟ್. ಅವತ್ತು ನಾವು ಕೇಶು ಕ್ಷೀರ ಮದುವೆಲಿರ್ತೀವಿ, ಅದಕ್ಕೆ ಇವತ್ತು ಕೊಡ್ತಿದ್ದೀನಿ ನಿನಗೆ ಈ ಗಿಫ್ಟ್ನ ಎಂದವ ಗೋಡೆಯ ಮೇಲೆ ಹೂವಿನಿಂದ ಮುಚ್ಚಿದ್ದ ಹೆಸರಿನ ಬೋರ್ಡ್ ಸರಿಸಿದ. ಶಕ್ತಿ ಶಿವ ಎಂದು ಬರೆದಿತ್ತು ಅದರಲ್ಲಿ.
ಅದನ್ನು ನೋಡಿದವಳು I love you ಶಿವ ಎಂದಳು ಅವನನ್ನೇ ದಿಟ್ಟಿಸಿ. ಮುಗುಳ್ನಕ್ಕವ ಬಾಗ್ಲು ತೆಗಿ ಅವನೆಂದಾಗ ಕೀ ತಿರುಗಿಸಿ ಬಾಗಿಲು ತೆರೆದಳು. ಬಲ್ಗಾಲಿಟ್ಟು ಒಳಗ್ಬಾ ಎಂದವ ತಾನೂ ಅವಳ ಜೊತೆ ಬಲಗಾಲಿಟ್ಟು ಒಳಬಂದ. ಶಕ್ತಿ ಮನೆಯನ್ನೊಮ್ಮೆ ನೋಡಿದಳು ನಿಂತಲ್ಲೇ. ಈಗ ಅವಳಿದ್ದ ಮನೆಯ ಅರ್ಧ ಜಾಗವೂ ಇರಲಿಲ್ಲ ಆ ಮನೆ. ಎಡಗಡೆ ಚಿಕ್ಕ ಅಡುಗೆ ಮನೆ, ಹಾಲ್ನ ಬಲಕ್ಕೆ ಪುಟ್ಟ ಡೈನಿಂಗ್ ಟೇಬಲ್. ಎದುರಿಗೆ ಮೆಟ್ಟಿಲು ಹತ್ತಿದರೆ ಒಂದೇ ಕೋಣೆ. ಕೋಣೆಯ ಮುಂದೆ ಮತ್ತೆ ದೊಡ್ಡದಾದ ಹಾಲ್. ನಿಂತಲ್ಲಿಯೇ ಎಲ್ಲವೂ ಕಾಣುತ್ತಿತ್ತು. ಬೇಕಾದ ಎಲ್ಲ ವಸ್ತುಗಳು ಆ ಮನೆಯಲ್ಲಿ ಆಗಲೇ ಜೋಡಿಸಿಡಲಾಗಿತ್ತು. ಬಾ ಅಲ್ನೋಡೋಣ ಎಂದವ ಅವಳ ಕೈ ಹಿಡಿದು ಮೆಟ್ಟಿಲು ಹತ್ತಿದ. ಕೋಣೆಯ ಬಾಗಿಲು ತೆಗೆದಾಗ ಮತ್ತೆ ಅಚ್ಚರಿಯಾದಳು ಶಕ್ತಿ. ಕೋಣೆಯೇ ಒಂದು ಮನೆಯಂತೆ ಭಾಸವಾಯಿತವಳಿಗೆ. ದೊಡ್ಡದಾದ ಮಂಚ, ಪಕ್ಕದಲ್ಲಿ ಕಬೋರ್ಡ್, ಪ್ರತ್ಯೇಕವಾದ ಬಾತ್ರೂಮ್, ದೊಡ್ಡದಾದ ಬಾಲ್ಕನಿ, ಅದರ ಪಕ್ಕದಲ್ಲೇ ಒಂದು ಸ್ವಿಮ್ಮಿಂಗ್ ಪೂಲ್, ಅದರ ಸುತ್ತಲೂ ಗಾಜಿನ ಕಿಟಕಿ ಎಲ್ಲವನ್ನೂ ಖುಷಿಯಿಂದ ನೋಡುತ್ತಿದ್ದಳು ಶಕ್ತಿ. ತುಂಬಾ ಚೆನ್ನಾಗಿದೆ ಶಿವ. ಆದ್ರೆ ನಮಗೆ ಅಂತ ಈಗಾಗಲೇ ಅಷ್ಟು ದೊಡ್ಡದಾದ ಎರಡು ಮನೆ ಇರುವಾಗ ಈ ಮನೆ ಯಾಕೆ ಅಂತ ಗೊತ್ತಾಗ್ಲಿಲ್ಲ ನನಗೆ ಎಂದಳು ಅವನ ಕೊರಳಿಗೆ ಕೈ ಹಾಕಿ ನಿಂತು. ಹ್ಮ್ ನಾವಿಬ್ರೂ ಜಗಳ ಮಾಡೋದು ಜಾಸ್ತಿ ಅಲ್ವಾ, ಅದಕ್ಕೆ ನಿನ್ನ ಜೊತೆ ಜಗಳ ಮಾಡಿದಾಗ ಈ ಮನೆಯಲ್ಲಿ ನಾನು ಬಂದಿರ್ತೀನಿ ಎಂದ ತಮಾಷೆಯಾಗಿ. ಶಿವ, ನಾನಾ ಜಗಳ ಜಾಸ್ತಿ ಮಾಡೋದು? ಹುಸಿಮುನಿಸಾಗಿ ಕೇಳಿದಳು. ಮತ್ತೆ ನಾನಾ ಎಂದವ ಅವಳ ಹಣೆಗೆ ತನ್ನ ಹಣೆ ತಾಗಿಸಿ ನಿಂತ. ಇಬ್ರೂ ಎಂದಳು ಶಕ್ತಿ ನಕ್ಕು. ಈ ಶಿವ ಶಕ್ತಿಯ ಕೈಲಾಸ ಇದು ಎಂದವ ಅವಳ ಹಣೆಗೆ ಚುಂಬಿಸಿದ. Thank you ಎಂದವಳು ಅಪ್ಪಿದಳು ಅವನನ್ನು. ಹ್ಮ್ ನಿನ್ನ ಜೊತೆ ಮಾತಾಡೋದೇ ಆಯ್ತಲ್ಲ ನನಗೆ ಬರೀ ಎಂದವ ಅವಳಿಂದ ಸರಿದು ನಿಂತು ಅವಳನ್ನೇ ನೋಡಿದ. ಮತ್ತೆ ಏನಾಗಬೇಕಿತ್ತು ಇನ್ನು? ಅವನ ನೋಟ ಅರ್ಥವಾಗದೆ ಕೇಳಿದಳು. ಅವ ಜೊತೆಗೆ ತಂದಿದ್ದ ಬ್ಯಾಗ್ ತೆಗೆದು ಮೊದಲೇ ತಂದಿದ್ದ ಇನ್ನೊಂದು ಡ್ರೆಸ್ ಅವಳ ಮುಂದೆ ಹಿಡಿದು ಈ ಡ್ರೆಸ್ನಲ್ಲಿ ನಾನು ನಿನ್ನನ್ನು ನೋಡಬೇಕು ಎಂದ. ಅದನ್ನು ಕೈಯಲ್ಲಿ ಹಿಡಿದು ನೋಡುತ್ತಲೇ ನಿಂತಳು ಶಕ್ತಿ ನಾಚಿ. ಪ್ಲೀಸ್ ಶಕ್ತಿ, ನಿನ್ನನ್ನು ಪ್ರತಿದಿನ ಸೀರೆಯಲ್ಲಿ ನೋಡೋಕೆ ನನಗೆ ಇಷ್ಟನೇ, ಆದರೆ ಇವತ್ತೊಂದಿನ ಹೀಗೆ ಬೇರೆ ಡ್ರೆಸ್ನಲ್ಲಿ ನೋಡೋ ಆಸೆ ನನಗೆ ಎಂದ ಕಣ್ಣು ಕಿರಿದು ಮಾಡಿ ಅವಳನ್ನೇ ನೋಡುತ್ತ. ಓಕೆ ಎಂದವಳು ಆ ಕೋಣೆಯಲ್ಲಿಯೇ ಇದ್ದ ಡ್ರೆಸ್ಸಿಂಗ್ ರೂಮಿಗೆ ನಡೆದಳು. ಅವ ತನ್ನ ಜಾಕೆಟ್ ಬಿಚ್ಚಿ ಅಲ್ಲಿಯೇ ಇದ್ದ ಸ್ವಿಮ್ಮಿಂಗ್ ಪೂಲ್ ಬಳಿ ಇದ್ದ ಕಿಟಕಿಯತ್ತ ನಿಂತ ಹೊರನೋಡುತ್ತ. ಅವ ಶಕ್ತಿಯ ಹುಟ್ಟುಹಬ್ಬ ಮುಗಿದ ನಂತರ ತಮ್ಮಿಬ್ಬರ ಮದುವೆಯ ವಾರ್ಷಿಕೋತ್ಸವದ ಉಡುಗೊರೆಯಾಗಿ ಅವಳಿಗೆ ಕೊಡಲೆಂದು ಆ ಮನೆಯನ್ನು ಶಕ್ತಿಯ ಹೆಸರಲ್ಲಿ ಖರೀದಿ ಮಾಡಿದ್ದ. ಆದರೆ ಆ ದಿನ ತಾವೆಲ್ಲರೂ ಚಿಕ್ಕಮಗಳೂರಿನಲ್ಲಿ ಇರುವರೆಂದು ಅವಳನ್ನು ಅಂದು ಆ ಮನೆಗೆ ಕರೆತಂದು ಅಚ್ಚರಿಗೊಳಿಸಿದ್ದ. ಹತ್ತು ನಿಮಿಷದಲ್ಲಿ ಅವ ಕೊಟ್ಟಿದ್ದ ಡ್ರೆಸ್ ತೊಟ್ಟು ಬಂದಳು ಶಕ್ತಿ. ಅವಳು ಬಂದಿದ್ದರ ಸುಳಿವಿಲ್ಲದೆ ನಿಂತವನ ಬೆನ್ನು ಹಿಂದೆ ಬಂದು ನಿಂತವಳು ಶಿವ ಎಂದಳು ಮೆತ್ತಗೆ. ತಕ್ಷಣ ತಿರುಗಿದ ಶಿವ ಅವಳನ್ನೇ ನೋಡುತ್ತ ನಿಂತ. ಚಾಕೊಲೇಟ್ ಬಣ್ಣದ ತೋಳಿಲ್ಲದ ತೆಳ್ಳನೆಯ ದಾರದಂತೆ ಅವಳ ಭುಜ ಬಳಸಿದ್ದ ಹೊಳೆಯುವ ಆ ಪುಟ್ಟ ಡ್ರೆಸ್ ಅವಳೆದೆಯಿಂದ ಹಿಡಿದು ಅವಳ ಮಂಡಿಯವರೆಗಷ್ಟೇ ಮುಚ್ಚಿತ್ತು. ಅದೇನೋ ಅಂಗಡಿಯಲ್ಲಿ ಆ ಬಟ್ಟೆ ನೋಡಿದವ ಅವಳಿಗೆಂದೇ ತೆಗೆದುಕೊಂಡಿದ್ದ ಆಸೆಯಿಂದ.
ಸಂಜೆ ಆಗಿತ್ತು ಆಗಲೇ. ಬೀಸಿದ ತಂಪಾದ ಗಾಳಿಗೆ ಮೈ ಮುದುರಿ ಕೈಕಟ್ಟಿ ನಿಂತವಳು ನಾಚಿಕೆಯಲ್ಲಿ ಅವನನ್ನು ನೋಡಲಾಗದೆ ತಲೆ ತಗ್ಗಿಸಿದಳು. ಅವಳ ಸನಿಹ ಬಂದು ಅವಳ ಕೆನ್ನೆ ಹಿಡಿದು ತಲೆ ಮೇಲೆತ್ತಿದವ ಮುದ್ದಾಗಿ ಕಾಣ್ತಿದೀಯ ಶಕ್ತಿ ಎಂದ. ತಡಮಾಡದೆ ಅವನನ್ನು ತಬ್ಬಿದಳು ಶಕ್ತಿ ನಾಚಿಕೆಯಿಂದ. ಅವಳನ್ನು ಬಳಸಿ ಮುಂದೆ ಹೆಜ್ಜೆ ಇಡುತ್ತಿದ್ದವ ಕಾಲಿನ ಬಳಿ ಬಿದ್ದಿದ್ದ ನೀರನ್ನು ನೋಡದೆ ಕಾಲಿಟ್ಟು ಜಾರಿಬಿಟ್ಟ. ಇಬ್ಬರೂ ಆಯತಪ್ಪಿ ಪಕ್ಕದಲ್ಲಿದ್ದ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಬಿದ್ದಿದ್ದರು ಕ್ಷಣದಲ್ಲೇ. ಅವನನ್ನು ಬಿಗಿ ಹಿಡಿದುಕೊಂಡು ಬಿದ್ದ ಶಕ್ತಿ ಹೆದರಿದ್ದಳು. ಶಿವ ಅವಳಿಗೇನೂ ಆಗದಂತೆ ಅವಳನ್ನು ತನ್ನೆದೆಯಲ್ಲಿ ಬಂಧಿಸಿದ್ದ. ನೀರಲ್ಲಿ ಬಿದ್ದು ಇಬ್ಬರೂ ತೊಯ್ದು ಹೋದರು. ಕಣ್ತೆರೆದು ಒಬ್ಬರನ್ನೊಬ್ಬರು ನೋಡಿದಾಗ ತಮ್ಮಿಬ್ಬರನ್ನು ನೆನೆದು ತಾವೇ ನಕ್ಕರು ಜೋರಾಗಿ. ಈ ಥರ ಬಟ್ಟೆ ನನಗೆ ಸೂಟ್ ಆಗೋದಿಲ್ಲ ಶಿವ, ಅದಕ್ಕೆ ನೋಡು ಹಾಕೊಂಡು ಎರಡು ನಿಮಿಷಕ್ಕೆ ಹಾಳಾಯ್ತು. ನನಗೆ ಇಷ್ಟ ಆಗೋದಿಲ್ಲ ಈ ಥರ ಬಟ್ಟೆ ಎಂದಳು ಶಕ್ತಿ ನೀರಲ್ಲಿಯೇ ಕುಳಿತು ತನ್ನನ್ನೇ ನೋಡಿಕೊಳ್ಳುತ್ತ. ಪಟಪಟ ಮಾತುಗಳನ್ನು ನುಡಿಯುತ್ತಿದ್ದ ಅವಳ ಹವಳದ ತುಟಿಗಳನ್ನೇ ನೋಡುತ್ತಿದ್ದವ ಅವಳಂದ ಸವಿಯಲು ಸಜ್ಜಾಗಿದ್ದ. ಅವನ ನೋಟ ಅರಿತ ಶಕ್ತಿ ಕಣ್ಣು ಕೆಳಗಿಳಿಸಿದಳು. ಇಷ್ಟೊಂದು ನಾಚೋದ್ಯಾಕೆ ನೀನು ಎಂದವ ಅವಳ ತುಟಿಗಳ ಸನಿಹ ತನ್ನ ತುಟಿ ತಂದ. ಶಕ್ತಿ ಮಾತನಾಡದೆ ಮೌನವಾದಳು. ಅವ ಅವಳಪ್ಪಣೆಗೆ ಕಾಯದೆ ಅವಳನ್ನು ಬಳಸಿ ಮುದ್ದಿಸಿದ. ಆ ನೀರಿನ ಕೊಳದಿಂದ ಅವಳನ್ನು ಹೊತ್ತು ಹೊರಬಂದವ ಮಂಚದಲ್ಲಿ ಮಲಗಿಸಿ ಇದ್ದ ಲೋಕವನ್ನೇ ಮರೆತ ಅವಳ ಜೊತೆ. ಶಕ್ತಿಯೂ ಅವ ತೋರಿಸಿದ ಪ್ರೀತಿಯ ಲೋಕದಲ್ಲಿ ತನ್ನ ಪ್ರೀತಿಯ ಜೊತೆ ಸರ್ವಸ್ವವನ್ನೂ ಅವನಿಗೆ ಕೊಟ್ಟು ಮೆರೆದಿದ್ದಳು. ಇಬ್ಬರೂ ಹೊಟ್ಟೆಯ ಹಸಿವನ್ನು ಮರೆತು ತಮ್ಮ ಪ್ರೀತಿಯ ಹಸಿವನ್ನು ನೀಗಿಸಿದ್ದರು. ಅವನ ಪ್ರೀತಿಯ ಪರಿಯಲ್ಲೇ ನಲುಗಿ ಮಿಂದಿದ್ದಳು ಶಕ್ತಿ ಮತ್ತೆ ಮತ್ತೆ. ಅವಳ ಸೌಂದರ್ಯಕ್ಕೆ ಸೋತವ ಅವಳಂದವನ್ನು ತನ್ನ ಸ್ವಂತ ಮಾಡಿಕೊಂಡಿದ್ದರೂ ಮತ್ತೆ ಅವಳಿಗೆ ಸೋಲುತ್ತಿದ್ದ. ಇಬ್ಬರೂ ಸಮಯದ ಅರಿವಿಲ್ಲದೆ ಸರಸದಲ್ಲಿದ್ದವರು ನಿದ್ದೆಗೆ ಜಾರಿದಾಗ ರಾತ್ರಿಯೇ ಆಗಿತ್ತು. ಕೇಶವ ಮತ್ತು ಕ್ಷೀರಾಳ ಮದುವೆಯ ಮಾತುಕತೆ ನಡೆದಿತ್ತು ಶಿವ ಶಕ್ತಿ ಬೆಳಗ್ಗೆ ಮನೆಗೆ ಬಂದಾಗ. ವಸುಧಾರವರು ಆ ದಿನ ಬೆಳಗ್ಗೆ ಬಂದಿದ್ದರು ಶಕ್ತಿಯ ಮನೆಗೆ. ಮದುವೆಗೆ ಬೇಕಾದ ಒಡವೆ, ವಸ್ತ್ರ ಖರೀದಿ ಮಾಡುವವರಿದ್ದರು ಎಲ್ಲರೂ. ಶಿವ ಶಕ್ತಿ ಕೂಡ ಅವರ ಜೊತೆ ಕೂಡಿ ಎಲ್ಲವನ್ನೂ ಮಾತನಾಡಿ ನಿರ್ಧರಿಸಿದರು ತಾವಿಬ್ಬರೂ ಮದುವೆ ಆಗಿದ್ದ ದಿನವೇ ಕೇಶವ ಕ್ಷೀರಾಳ ಮದುವೆ, ಅದು ಚಿಕ್ಕಮಗಳೂರಿನ ಮನೆಯಲ್ಲೇ ಎಂದು. ಮಧ್ಯಾಹ್ನದವರೆಗೂ ಮದುವೆಯ ಎಲ್ಲ ಕಾರ್ಯಗಳ ಬಗ್ಗೆ ಮಾತನಾಡಿದವರು ಒಟ್ಟಿಗೆ ಕುಳಿತು ಊಟ ಮಾಡಿದ್ದರು. ಊಟ ಮುಗಿಸಿ ಕೋಣೆಗೆ ಬಂದಾಗ ಬಟ್ಟೆಯನ್ನು ಹೊಂದಿಸಿ ಇಡುತ್ತಿದ್ದ ಶಕ್ತಿಯ ಕೈಗೆ ಸಿಕ್ಕ ಪತ್ರ ಅವಳು ಹೆದರುವಂತೆ ಮಾಡಿತ್ತು. ಶಿವ, ಶಿವ ನಿಂತಲ್ಲೇ ಕೂಗಿದಳು ಅವನನ್ನು. ಕೆಳಗೆ ಕೇಶವನ ಜೊತೆ ಮಾತನಾಡುತ್ತಿದ್ದ ಶಿವ ಓಡಿ ಬಂದಿದ್ದ ಅವಳ ಧ್ವನಿಗೆ. ಏನಾಯ್ತು ಶಕ್ತಿ, ಯಾಕೆ ಕೂಗ್ತಿದೀಯಾ ಕೇಳಿದ ಅವಳ ಮುಂದೆ ಬಂದು ನಿಂತು. ಇದು ಎಂದಳು ಮುಂದೆ ಏನೆಂದು ಹೇಳಲು ಧೈರ್ಯ ಸಾಲದೆ. ಅವಳು ಹಿಡಿದಿದ್ದ ಪತ್ರವನ್ನು ತೆಗೆದುಕೊಂಡು ನೋಡಿದವ ಇದು ಡಿವೋರ್ಸ್ ಪೇಪರ್ ಶಕ್ತಿ ಎಂದ. ಅಂದು ತಾನೇ ಸಹಿ ಮಾಡಿ ಹೋಗಿದ್ದ ನಕಲಿ ಡಿವೋರ್ಸ್ ಪತ್ರವದು. ನರಸಿಂಹ ಹೆಣೆದಿದ್ದ ಜಾಲದಲ್ಲಿ ಸಿಲುಕಿದ್ದ ಶಕ್ತಿಯನ್ನು ತಪ್ಪಿಸಲು ಸಹಾಯವಾಗುವುದೇನೋ ಎಂದು ಯೋಚಿಸಿ ಅದನ್ನು ತೆಗೆದಿಟ್ಟಿದ್ದನಷ್ಟೇ ಅವ. ಆದರೆ ಅದು ನಕಲಿ ಎಂದು ಇವಳಿಗೆ ತಿಳಿದೇ ಇಲ್ಲವಲ್ಲ.
ಅದು ಗೊತ್ತಿದೆ ನನಗೆ. ಇದರ ಅವಶ್ಯಕತೆ ನಮಗಿಲ್ವಲ್ಲ ಎಂದವಳ ಮೊಗದಲ್ಲಿ ಸಣ್ಣ ಭಯವಿತ್ತು. ಅದು ಅವನ ಗಮನಕ್ಕೂ ಬಂದಿತ್ತು. ಇದ್ರ ಅವಶ್ಯಕತೆ ಇದೆ ಶಕ್ತಿ ನಮಗೆ ಎಂದ ಅವಳನ್ನು ಕಾಡಲು. ಏನು? ಏನು ಹೇಳ್ತಿದೀಯ ಶಿವ ನೀನು? ಇದ್ದ ಸಮಸ್ಯೆ ಎಲ್ಲ ಬಗೆಹರಿದಾಯ್ತು, ಇನ್ನು ಇದರ ಅವಶ್ಯಕತೆ ಏನಿದೆ? ಕೇಳಿದಳು ಅವನ ಕೈ ಹಿಡಿದು. ಅವಳ ಹಣೆ ಬೆವರಿತ್ತಾಗಲೇ ಭಯಕ್ಕೆ. ಅವ ಆ ಸಾಹಸಕ್ಕೆ ಕೈ ಹಾಕುವುದಿಲ್ಲ ಎಂದು ನಂಬಿಕೆ ಕೊಟ್ಟಿದ್ದರೂ ಅದೇನೋ ಭಯವಾಗಿತ್ತು ಇವಳಿಗೆ ಆ ಪತ್ರ ಕಂಡು. ಇದಕ್ಕೆ ನಾನು ಸಹಿ ಮಾಡಿದೀನಿ. ನೀನು ಸಹಿ ಮಾಡಿದರೆ ನೀನು ಕೇಳ್ದಾಗೆ ನಮ್ಮಿಬ್ಬರಿಗೂ ಡಿವೋರ್ಸ್ ಆಗುತ್ತೆ ಅಷ್ಟೇ. ತಗೋ ಸಹಿ ಮಾಡು ಎಂದ ಅವಳ ಮುಂದೆ ಆ ಪೇಪರ್ ಚಾಚಿ. ಶಿವಾ! ಚೀರಿದಳು ಶಕ್ತಿ. ಅವಳ ಕಣ್ಣುಗಳು ತುಂಬಿದವು. ಹೇ ಶಕ್ತಿ ಅಳ್ತಿದೀಯಾ? ಅವಳ ಕಣ್ಣೀರು ಕಂಡವನೇ ತಕ್ಷಣ ಅವಳ ಕೈ ಹಿಡಿದು ಅವಳನ್ನು ಎದೆಗಪ್ಪಿದ. ನನಗೆ ನಿನ್ನನ್ನು ಬಿಟ್ಟಿರೋದಕ್ಕಾಗೋದಿಲ್ಲ ಶಿವ, ಪ್ಲೀಸ್ ತಮಾಷೆ ಮಾಡ್ಬೇಡ ಎಂದಳು ಅಳುತ್ತ. ಅದು ನಕಲಿ ಡಿವೋರ್ಸ್ ಪೇಪರ್ ಶಕ್ತಿ ಎಂದವ ಸತ್ಯ ಹೇಳಿದ ಈಗ. ಅವನಿಂದ ಸರಿದು ಆಶ್ಚರ್ಯದಲ್ಲಿ ಅವನನ್ನೇ ನೋಡಿದವಳು ಏನು ನಕಲಿ ಪೇಪರ್ಸಾ ಎಂದಳು ಮತ್ತೆ ಆ ಪತ್ರಗಳನ್ನು ನೋಡುತ್ತ. ಹಾಂ, ನೀನು ಡಿವೋರ್ಸ್ ಪೇಪರ್ಗೆ ಸಹಿ ಮಾಡು ಅಂದಾಗ ಇಲ್ಲಿ ಏನೋ ವಿಷಯ ಇದೆ ಅಂತ ಅನುಮಾನ ಬಂದಿತ್ತು ನನಗೆ. ಅದಕ್ಕೆ ಲಾಯರ್ಗೆ ಕಾಲ್ ಮಾಡಿ ನಕಲಿ ಪತ್ರ ರೆಡಿ ಮಾಡಿ ಅಂತ ಹೇಳಿದ್ದೆ. ನೀನು ಆಫೀಸ್ಗೆ, ಆಸ್ಪತ್ರೆಗೆ ಹೋಗಿ ಏನಾದರೂ ಸುಳಿವು ಸಿಗಬಹುದೇನೋ ಅಂತ ಹುಡುಕಾಡಿದಾಗ ಆ ನರಸಿಂಹ ಬರೆದಿರೋ ಪತ್ರ ಸಿಕ್ಕಿತು. ಆಗ ನನಗೆ ಎಲ್ಲಾನು ಗೊತ್ತಾಗಿತ್ತು ಎಂದ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು. ಮತ್ತೆ ಎಲ್ಲ ಗೊತ್ತಿದ್ದು ಬೇಕಂತಾನೆ ನನ್ನ ಜೊತೆ ಜಗಳ ಮಾಡಿ ಈ ಡಿವೋರ್ಸ್ ಪೇಪರ್ಗೆ ಸಹಿ ಮಾಡಿದೀಯಾ ಅವತ್ತು, ಇಡಿಯಟ್ ಎಂದವಳು ಅವನ ತೋಳಿಗೊಂದು ಪೆಟ್ಟು ಕೊಟ್ಟಳು. ಸಾರಿ ಎಂದು ನಕ್ಕ ಶಿವ. ನಿನ್ನನ್ನ ಎಂದು ಮತ್ತೆ ಮುನಿಸಾಗಿ ಹೊಡೆಯಲು ಬಂದವಳಿಂದ ತಪ್ಪಿಸಿಕೊಂಡು ಕೆಳಗೋಡಿದ್ದ ನಿಲ್ಲದೆ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.